6 KG, 5 KG, 6 KG.
ಹಾಂ ಹಾಂ.
ಹಾಂ,
ಇದು ಯಾವ ವೆರೈಟಿ ಚಕೋತ ಸರ್ ಇದು?
ಯಾವುದು ಅಂತ ಗೊತ್ತಿಲ್ಲ ಸ್ವಾಮಿ.
ಕಲ್ಲಂಗಡಿ ಹಣ್ಣು ಥರ ಇದೆಯಲ್ಲ ಸರ್ ಇದು ಸೈಜು.
<laughs>
ಅಲ್ಲ, ಚಕೋತ ಚಕೋತದಂಗೆ ಇರ್ಬೇಕು ತಾನೆ, ಕಲ್ಲಂಗಡಿ ಹಣ್ಣು ಥರ ಐತೆ.
ನೋಡಿ ಅಲ್ಲಿ ಕೆಳಗಡೆ ನೋಡಿ, ಫಲವತ್ತು ನೋಡಿ.
ಹಾಂ ಹಾಂ
ಇದಕ್ಕೆ ಹುಳು ಹೊಡೆಯುತ್ತೆ, ಹೊಡಿದಂಗೆ ಇಟ್ಟಿದ್ದೀನಿ ನೋಡಿ.
ಹಾಂ. ಓಕೆ, ಸೇಮ್ ಹಿಂಡಿಗಳು.
ಹಾಂ ಹಾಂ, ಅದು
ಹೆಂಗಿದೆ ಸರ್?
5 KGಯಿಂದ 6 KG ಹಳದಿ ಬರಬೇಕದು. ಪ್ಯೂರ್ ಹಳದಿ ಬಂದರೆ ಸೀಡ್ಲೆಸ್ಸು ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ.
ಭಾರ ತಡಿಲಾರ್ದೆ ನೋಡಿ ಅಲ್ಲೆಲ್ಲ ಅಲ್ಲಿ ಹಳದಿ ಬಂದುಬಿಟ್ಟಿದ್ದೆಲ್ಲ ಹೋಗಿದೆ ಅದು.
ಬಿದ್ದೋಗ್ಬಿಡ್ತವೆ ಕೆಲವೊಂದು. ಹಾಂ ಹಾಂ. ಅಲ್ಲ, ಅದು ಅವಾಗಲೇ ಹಾರ್ವೆಸ್ಟ್ ಮಾಡಿಬಿಡ್ಬೇಕು ತಾನೆ?
ಭಾರ ತಡಿದೆ ವೇಸ್ಟ್ ಅದು, ಎಳೆದು
ಅಲ್ಲ, ಅದು ಹೋಗ್ತೈತೆ ಅನ್ನೋ ಮೂಮೆಂಟಲ್ಲಿ.
ಪ್ರಯೋಜನ ಇಲ್ಲ, ಅದು ಬಿಸಾಕದೆ ಜೊಳ್ಳು ಎಳೆದು.
ಹ್ಞೂ. ಓ, ಎಳೆದಲ್ವ ಅದು? ಹಾಂ ಹಾಂ.
ಬಾ ಬಾ ಇಲ್ಲಿ ನೀನು ಬಾ, ಇಟ್ಕೊ ಒಂದು ಚಕೋತ.
ಈಗ ಯಾವುದು ಹಣ್ಣಾಗಿಲ್ವಾ ಇದು? ಕಟ್ ಮಾಡೋ ಅಂಥದ್ದು ಯಾವುದು ಇಲ್ವಾ?
ಇಲ್ಲ, ಅದು ಹಳದಿ ಬರಬೇಕು, ಸುಮ್ಮನೆ ವೇಸ್ಟು. ಕೃಷಿನಲ್ಲಿ ಭಾಳ ಅನುಭವಸ್ಥರು, ನಮಗೆ ಗೈಡ್ ಮಾಡ್ತಾರೆ.
ಹಾಂ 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 ಹಾಂ
ಯಾವ ಯಾವ್ದು ಈಗ ಇವತ್ತು ಕಷಾಯ ಸ್ಪ್ರೇ ಮಾಡೋದು,
ಹಾಂ ಹಾಂ.
ಅವು ಇದಾಗಬಾರ್ದು.
ಹೌದು.
ಬೇವಿನ ಎಣ್ಣೆ ಹೊಡೆಯೋದು, ಆಮೇಲೆ ಕೆಮಿಕಲ್ಸು ಬಿಟ್ಟು ಉಳಿದವೆಲ್ಲ ಇವರೇ ಸ್ಪ್ರೇ ಮಾಡ್ತಾರೆ ನೀಟಾಗಿ.
ಹ್ಞೂ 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 ಹ್ಞೂ. ಓಕೆ. ಹಾಂ ಹಾಂ.
ಆರಂಭದಲ್ಲಿ ಅನುಭವ ಇರೋದ್ರಿಂದ ನಮಗೂ ತಿಳುವಳಿಕೆ ಹೇಳ್ತಾರೆ. ಪ್ರಾಮಾಣಿಕ ವ್ಯಕ್ತಿ.
ಕೆಮಿಕಲ್ ಹಾಕಲ್ಲ ತೋಟಕ್ಕೆ?
ಇಲ್ಲ, ನಮ್ಮ ಮಾಟಯ್ಯ ಆ ಕಡೆಗೆ ನೋಡು, ಭಾಳ ಪ್ರಾಮಾಣಿಕ, ತುಂಬ ವರ್ಷದಿಂದ ವ್ಯವಸಾಯದಲ್ಲಿ ಅನುಭವ ಇರೋನು.
ಹಾಂ ಹಾಂ. ಓಕೆ. ಹಾಂ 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 ಸರ್.
ನಮ್ಮ ತೋಟನ ಚೆನ್ನಾಗಿ ನೋಡ್ಕೊಳ್ತಾನೆ.
ಹ್ಞೂ ಹ್ಞೂ
ಅಡಿಕೆ ನರ್ಸರಿ ಎಲ್ಲ ನೋಡ್ಕೊಳ್ತಾನೆ ಚೆನ್ನಾಗಿ, ನೀರು ಎಲ್ಲ ಮಾಡ್ತಾನೆ.
ಹ್ಞೂ ಹ್ಞೂ.
ಮುಖ ಕಾಣೋಂಗೆ ಮಾಡ್ಕೊ.
Okay okay. ಹಾಂ ಹಾಂ.
ಪ್ರಾಮಾಣಿಕ.
Okay okay.
ಅವನಿಗೆ ನಾವು ವ್ಯವಸಾಯದಲ್ಲಿ ಕೆಲಸ ಹೇಳೋಂಗೆ ಇಲ್ಲ, ಅವನಷ್ಟು ಅವನೇ ಮಾಡ್ಕೊಂಡು ಹೋಗ್ತಾನೆ.
ಹ್ಞೂ ಹ್ಞೂ. ಈ ಬೀಜ ಎಲ್ಲಿಂದ ತಂದಿದ್ದು ಅಡಿಕೆ ಬಿತ್ತನೆ?
ಅಡಿಕೆ ನಮ್ಮದು ಹಳೆ ತೋಟ ಇದೆ, ಅಡಿಕೆ ಹಳೆ ತೋಟ, ಹಳೆ ತೋಟದಿಂದ ತಂದಿರೋದು.
ಹಾಂ ಹಾಂ.
ಒಂದು ಆರು ಬಲಿಬೇಕು ಕೃಷ್ಣತ, ಅದು ಅವು ಪ್ರಯೋಜನ ಎಳಸು
ತೆಗೀರಿ ನೋಡೋಣ.
ಈಚು.
ಹಾಂ ಹಾಂ
ಹಾಂ ಹಾಂ, ಕೆಡಿಸು, ಕೆಡಿಸ್ಕೊ ಕೆಡಿಸ್ಕೊ. ಈಗ ನಾವು ಸುಮಾರು ಬಗೆಯ ಹಣ್ಣಿನ ಗಿಡಗಳು ಹಾಕಿದ್ದೀವಿ.
ಹಾಂ ಹಾಂ.
ಮಾಮೂಲಿ ಮಾವು ಹಳಸು,
ಹ್ಞೂ ಹ್ಞೂ.
ಸೀಬೆ, ಪರಂಗಿ, ಇವೆಲ್ಲ ಸಾಮಾನ್ಯ.
ಓಕೆ. ಹಾಂ ಹಾಂ.
ದ್ರಾಕ್ಷಿ, ಇದು ದಾಳಿಂಬೆ, ಕಿತ್ತಲೆ, ಮೋಸಂಬೆ,
ಹ್ಞೂ ಹ್ಞೂ.
ಎರಳೆಕಾಯಿ, ನಿಂಬೆಹಣ್ಣು ಈ ಥರ ಎಲ್ಲ ಮಾಮೂಲಿ ಇವೆ. ಅದರಲ್ಲಿ ಮೆಕಡೋನಿಯಾ, ಈ ಡ್ರ್ಯಾಗನ್ ಫ್ರೂಟು, ಹೊಸ ವೆರೈಟಿಗಳು, ಫಾರಿನ್ ಹಣ್ಣುಗಳು ಇವೆ.
ಹ್ಞೂ ಹ್ಞೂ ಓಕೆ.
ನಾವು ಇಲ್ಲಿ ಈ ಕೊಳದಲ್ಲಿ ಮೀನು ಸಾಕಿದ್ದೀವಿ. ಸುಮಾರು 1,500 ಮೀನು ಮರಿಗಳಿವೆ.
ಹ್ಞೂ ಹ್ಞೂ ಓಕೆ. ಇಲ್ಲಿಗೆ ನೀರು ಎಲ್ಲಿಂದ ಬರುತ್ತೆ?
ಇದು ಕಾಲುವೆಯಿಂದ ಬರ್ತದೆ. ಇಲ್ಲಿ ಈ ಕಾಲುವೆಯಿಂದ ಇಲ್ಲಿ ಕನೆಕ್ಷನ್ ಮಾಡಿದ್ದೀವಿ.
ಕಾಲುವೆ ನೀರು. ಹ್ಞೂ ಹ್ಞೂ
ಈ ಬಾವಿ ಇರೋದ್ರಿಂದನೇ ರೀಚಾರ್ಜ್ ಆದಂಗೆ ಆಯಿತು ಬೋರ್ವೆಲ್.
ಬೋರ್ವೆಲ್ ರೀಚಾರ್ಜ್ ಆಯಿತಾ?
ಬೋರ್ವೆಲ್ ಓಪನ್ ನಾವು ಮಾಡಿದಾಗ ಭಾಳ ಸಣ್ಣಕ್ಕೆ ಬರೋದು, ಬಿಟ್ಟು ಬಿಟ್ಟು ಬರೋದು, ಅರ್ಧ ಇಂಚು ನೀರು ಬರ್ತಿರಲಿಲ್ಲ.
ಹಾಂ ಹ್ಞೂ ಹ್ಞೂ ಓಕೆ.
ಯಾವಾಗ ಕಾಲುವೆಯಿಂದ ಈ ಬಾವಿಗೆ ನೀರು ಬಿಟ್ಟೋ ಇಲ್ಲಿಂದ ರೀಚಾರ್ಜ್ ಆಗಿ ತುಂಬ ಈಗ 20
ಹ್ಞೂ ಹ್ಞೂ ಸ್ಪ್ರಿಂಕ್ಲರು.
ಸ್ಪ್ರಿಂಕ್ಲರ್ ಓಡುತ್ತೆ.
ಹೌದಾ? ಎಷ್ಟು ಇಂಚ್ ನೀರು ಬರುತ್ತೆ ಈಗ ಔಟ್ಪುಟ್ಟು?
ಇಲ್ಲಿ ಎಷ್ಟು ನೀರು ಹೋಗುತ್ತೋ ಅಷ್ಟೇ, ಹೆಚ್ಚು ಕಮ್ಮಿ 5 ಇಂಚು ನೀರು ಬರ್ತದೆ.
5 ಇಂಚ್ ನೀರು.
5 ಇಂಚು ನೀರು,
ಓಹೋ. ಅಂದರೆ ಇದು ಎಷ್ಟು ಅಡಿ ಆಳ ಇದೆ?
ಒಂದು 10 ಅಡಿ.
10 ಅಡಿ. 10 ಅಡಿ ನೀರು ತುಂಬಿದೆ.
ಹಾಂ, ಇದು ಫುಲ್ ಇನ್ನೂ ನೀರು ಬರುತ್ತೆ ಮೇಲಕ್ಕೆ. ಕಾಲುವೆ ನೀರು ಜಾಸ್ತಿ ಆದಾಗ ಇನ್ನೂ ನೀರು ತುಂಬ.
ಅದೇ ಒಂದು 7 ಅಡಿ ನೀರು ತುಂಬಿದೆ.
ಹೌದು.
ಓಕೆ.
ಮತ್ತು ಈ ನುಗ್ಗೆ ಗಿಡ ಇದೆ.
ಅಲ್ಲ ಅಲ್ಲ, ಈಗ ಬನ್ನಿ.
ಹಾಂ,
ಈಗ ಇಲ್ಲಿಂದ ನೀರು ಇಲ್ಲಿ ಬನ್ನಿ ಸರ್, ಹಂಗೆ ಕಾಲುವೆ ನೀರು ಇಲ್ಲಿ ಬಂದು ಸ್ಟಾಕ್ ಆಗುತ್ತೆ.
ಹ್ಞೂ,
ಇಲ್ಲಿಂದ ಎಲ್ಲಿಗೆ ಹೋಗುತ್ತೆ?
ಆ ಬಾವಿ ಸಕ್ ಮಾಡ್ಕೊಳ್ಳುತ್ತೆ.
ಇಲ್ಲಿ ಬೋರ್ ಇದೆ.
ಆ ಬೋರ್ ಇದೆ.
ಹಾಂ, ಡೈರೆಕ್ಟ್ ರೀಚಾರ್ಜ್ ಇಲ್ವಲ್ಲ?
ಇನ್ನೂ ಹೇಳೋದಾದರೆ ಈ ಬೋರ್ವೆಲ್ ಪಕ್ಕದಲ್ಲಿ ಒಂದು 5 ಅಡಿ ದೂರದಲ್ಲಿ ಒಂದು ಸಣ್ಣ ಗುಂಡಿ ತೆಗೆದಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಆ ಬಾವಿಯಿಂದ ಆಳದಲ್ಲಿ 2 ಪೈಪ್ ಕೊಟ್ಟಿದ್ದೀವಿ.
ಹ್ಞೂ
ಆ ಗುಂಡಿನ ಮೇಲ್ಗಡೆ ದಪ್ಪ ದಪ್ಪ ಕಲ್ಲು ಹಾಕಿ ಮಣ್ಣು ಹಾಕಿ ಚೀಲ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿ ಮುಚ್ಚಿಬಿಟ್ಟಿದ್ದೀವಿ.
ಹ್ಞೂ
ಬೋರ್ವೆಲ್ಗೆ ಕನೆಕ್ಷನ್ ಇಲ್ಲ, ಬಟ್ ಅಟ್ರ್ಯಾಕ್ಟ್ ಮಾಡ್ಕೊಳ್ಳುತ್ತೆ ನೀರು, ಅಲ್ಲೇ ಹೋಗುತ್ತೆ.
ಹ್ಞೂ ನೀರು ಇಲ್ಲೇ ಹೋಗುತ್ತೆ.
ನೀರು ಬಿಡೋದಿಲ್ಲ ನಾವು ಬೋರ್ಗೆ.
ಅಲ್ಲ, ಇಲ್ಲಿ ನೀವು ಒಂದಷ್ಟು
ಬೋರ್ ಮಣ್ಣು ಕುಸಿದ್ಬಿಡುತ್ತೆ ಅಂದ್ಬಿಟ್ಟು ಯಾರೋ ಬೇಡ ಅಂತ ಹೇಳಿದ್ರು ಯಾರೋ ಸೈಂಟಿಸ್ಟು, ಹಾಗಾಗಿ ಇದು ಮಾಡ್ತಾಯಿಲ್ಲ.
ಹಾಂ ಹಾಂ
ಬಟ್ ಅದು ಸಕ್ ಮಾಡ್ಕೊಳ್ಳುತ್ತೆ, ಹಾಗಾಗಿ ನೀರು ಚೆನ್ನಾಗಿ ಬರುತ್ತೆ.
ಓಕೆ. ನಾವು ಡೈರೆಕ್ಟ್ ರೀಚಾರ್ಜ್ ನೋಡಿರ್ತೀವಿ.
ಹಾಂ ಹಾಂ
ಅಲ್ಲಿ ನೀವು ಮಾಡಿದಿರಲ್ಲ ಕಾಲುವೆ, ಅಲ್ಲಿ ಸ್ಟಾಕ್ ಮಾಡ್ತಾರೆ. ಅಲ್ಲಿಂದ ನೀರು ಇಲ್ಲಿಗೆ ಬಿಡ್ತಾರೆ.
ಹಾಂ
ಇಲ್ಲೊಂದಷ್ಟು ಒಂದು 10 ಅಡಿ 15 ಅಡಿ ಗುಂಡಿ ತೆಗಿತಾರೆ.
ಹಾಂ, ಅದು ಸರ್ಕಾರದವರು ಹೇಳೋ ಪ್ರಕಾರ ಮಾಡೋವಂಥದ್ದು.
ಕೆಳಗಡೆ ಜಲ್ಲಿ ಕಲ್ಲು ಅದು ಇದು ಎಲ್ಲ ಹಾಕ್ತಾರೆ, ಮಾಡ್ಬೋದು.
ಅದು ಬಾವಿ ನೀರು ಬೀಳುತ್ತಲ್ಲ, ಮಳೆ ನೀರು ಹರಿದೋಗಿ ಬೇರೆ ಕಡೆ ಹರಿದೋಗೋದನ್ನು ಅಲ್ಲಿಗೆ ಬರೋ ಹಾಗೆ ಮಾಡ್ಕೊಳ್ತಾರೆ.
ಹಾಂ ಹಾಂ ಹ್ಞೂ ಅಲ್ಲ, ಕಾಲುವೆ ನೀರು ಬಂದು ಬಿಡಲಿ ಬಿಡಿ, ಏನು ತೊಂದರೆ?
ಇಲ್ಲ, ಅದು ರೆಗ್ಯುಲರಾಗಿ ನೀರು ಇದ್ದೇ ಇರೋದ್ರಿಂದ ಆ ಮೋಟ್ರು ಮತ್ತು ಕೇಸಿಂಗ್ ಪೈಪು ಜೊತೆ ಹೊರ್ಟೋಗುತ್ತೆ ಮಣ್ಣು.
ಹಾಂ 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 ಹಾಂ.
ಸಣ್ಣ ಮಣ್ಣು, ಫೈನ್ ಡಸ್ಟ್ ಎಲ್ಲ ಹೊರ್ಟೋಗಿ ಕೊನೆಗೆ ಬಾವಿ ಮುಚ್ಚೋಗ್ಬಿಡುತ್ತೆ.
ಹಾಂ ಹಾಂ
ಕೆಲವರು ಅನುಭವದಿಂದ ಹೇಳೋದು ಕೇಳಿಕೊಂಡು ನಾವು ಅದು ಮಾಡಿಲ್ಲ. ಬಟ್ ನಮಗೇನು ತೊಂದರೆ ಇಲ್ವಲ್ಲ, ನೀರು ರೀಚಾರ್ಜ್ ಆಗಿದೆ.
ಈಗ ಒಟ್ಟಿನಲ್ಲಿ ರೀಚಾರ್ಜ್ ಆಗಿದೆ. ಅಲ್ಲಿದ್ರೂ ಸರಿನೇ ಇಲ್ಲಿದ್ರೂ ಸರಿನೇ ಇಲ್ಲಿ ರೀಚಾರ್ಜ್ ಆಗಿದೆ.
ಹಾಂ, ಅದು ತುಂಬ ದೂರ ಆಯಿತು, ಸ್ವಲ್ಪ ಹತ್ರದಲ್ಲಿರೋದ್ರಿಂದ ಒಳ್ಳೆಯದು.
ಓಕೆ, ಅಂದರೆ ಡೈರೆಕ್ಟಾಗಿ ಇಲ್ಲೇ ಏನೋ ಗುಂಡಿ ತೆಗ್ದು ಏನೋ ಮಾಡಬೇಕು ಅಂತೇನಿಲ್ಲ,
ಮಾಡಿಲ್ಲ, ಏನಿಲ್ಲ, ಪಕ್ಕದಲ್ಲಿದ್ದರೆ ಸಾಕು, ಒಂದು ಮಾರು
ಪಕ್ಕದಲ್ಲಿದ್ದರೂ ರೀಚಾರ್ಜ್ ಆಗುತ್ತೆ.
ರೀಚಾರ್ಜ್ ಆಗುತ್ತೆ.
ಹೌದು ಸರ್. ನಾವು ಎಷ್ಟು ಅಂತ ನಾವು ಗುಂಡಿ ತೆಗೆದು ಜಲ್ಲಿಕಲ್ಲು ಹಾಕಿ ಎಷ್ಟು ಅಂತ ಮಾಡೋಕ್ಕಾಗತ್ತೆ?
ಅದು ಇನ್ವೆಸ್ಟ್ಮೆಂಟು ಖರ್ಚು ಜಾಸ್ತಿ ಬರ್ತದೆ, ಆ ಥರ
ಹಾಂ, ಕೊನೆಗೆ ಅದು ಎಲ್ಲಿ ಹೋಗ್ಬೇಕೋ ಅಲ್ಲಿಗೆ ಹೋಗುತ್ತೆ.
ಹೋಗುತ್ತೆ.
ಅಂದರೆ ನೀರಿನ ಹರಿವು ಎಲ್ಲಿದೆ ಅಲ್ಲೇ ತುಂಬಿಕೊಂಡಿರೋ ನೀರು ಅಲ್ಲಿಗೆ ಹೋಗಬೇಕು.
ಅದೇ ಅದೇ ಹಾಂ ಹೋಗ್ಬೋದು.
ಹ್ಞೂ
ಹಾಗೆಯೇ ನೋಡಿ, ಈಗ ನುಗ್ಗೆ ಗಿಡ ಇದೆ, ಸೀಬೆ ಗಿಡ ಐಲ್ಡು
ಹ್ಞೂ ಹ್ಞೂ ಓಕೆ.
ನಮ್ಮ ಕೆಲಸದವ್ರಿಗೆಲ್ಲ ನಾವು ಕೊಡ್ತೀವಿ.
ಹ್ಞೂ ಹ್ಞೂ
ಇಲ್ಲಿ ಒಂದು ಬಾಳೆಗೊನೆ ಮೊನ್ನೆ ಒಂದು 15 ದಿವಸದಲ್ಲಿ ಕಡಿದಾಗ 50 kg ಇತ್ತು ಪಚ್ಚಬಾಳೆ.
ಹ್ಞೂ ಓಕೆ.
ಎಲ್ರಿಗೂ ನಾವು 25 ರೂಪಾಯಿ ರೇಟಲ್ಲಿ, ಏಕೆಂದರೆ ನಮ್ಮ ಕೆಲಸಗಾರರಲ್ಲ, ಕಡಿಮೆ ದುಡ್ಡಲ್ಲಿ ನಾವು ಕೊಡ್ತೀವಿ.
ಹಾಂ. ಹ್ಞೂ ಹ್ಞೂ ಓಕೆ ಓಕೆ. ಹಾಂ ಸರ್.
ಈಗ ಈ ಬಾಳೆಗೊನೆ ನಮ್ಮ ಕೆಲಸಗಾರರೇ ಹೇಳ್ತಾರೆ ಯಾವ್ಯಾವ ಹಬ್ಬಕ್ಕೆ ಏನೇನು ಗೊನೆ ಬರ್ತವೆ ಅಂತ.
ಹ್ಞೂ ಹ್ಞೂ
ಹಾಂ,
ಓಕೆ.
ಈಗ ಯುಗಾದಿಗೆ ಅಲೆ ಬಂದಿದೆ, ಅದನ್ನು ಒಂದು ಗಂಧಕಡ್ಡಿ ಹಚ್ಚಿ ಸಾವಯವ ಇದರಲ್ಲೇ ಕೆಮಿಕಲ್ಸ್ ಉಪಯೋಗಿಸ್ತಾನೆ ನಾವು ಮಾಡ್ತೀವಿ.
ಹ್ಞೂ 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 ಗಿಡದಲ್ಲಿ ಒಂದು ಹಣ್ಣಾದ್ಮೇಲೆ ಕಿತ್ಕೋಬೋದಲ್ಲ ಗೊನೆನಾ?
ಅದು ಮಾಡ್ಬೋದು, ನಮಗೆ ಎಲ್ರಿಗೂ ಒಟ್ಟಿಗೆ ಕೊಡೋಕ್ಕೆ ಅನುಕೂಲ ಅಂತ.
ಹ್ಞೂ ಹ್ಞೂ
ಇಲ್ಲಿ ಅವರೆ ಗಿಡ ಇದೆ, ಅವರೆ ಗಿಡದಲ್ಲಿ ನಮಗೆ ಅವರೆಕಾಯಿ ಬರ್ತದೆ, ನುಗ್ಗೆಕಾಯಿ ಬರ್ತದೆ, ಚಪ್ಪರದ ಅವರೆಕಾಯಿನ ಗಿಡ ಇದೆ, ಬದನೆಕಾಯಿನ ಗಿಡ ಇದೆ, ದಾರ ಇದೆ.
ಹ್ಞೂ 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 ಹ್ಞೂ
ಕಾಲುವೆಯಿಂದ ಇಲ್ಲಿ 12 ಇಂಚು ನೀರು ಬರ್ತದೆ. ಇದು ಗುಂಡಿ ತೆಗೆಸಿದ್ದೀವಿ, ಇಲ್ಲಿಂದ ನೀರನ್ನು ಮೇಲ್ಗಡೆ ಲಿಫ್ಟ್ ಮಾಡ್ಕೊಳ್ತೀವಿ.
ಓಕೆ.
ಬೇಸಿಗೆಯಲ್ಲಿ ನಮಗೆ ನೀರು ಇಲ್ಲಿಂದ ಉಪಯೋಗಿಸೋದಿಲ್ಲ, ಸಾಮಾನ್ಯ IP set ಉಪಯೋಗಿಸೋದಿಲ್ಲ, ಸ್ಪ್ರಿಂಕ್ಲರೇ ಸಾಕಾಗುತ್ತೆ.
ಹ್ಞೂ ಹ್ಞೂ
ಈಗ ಸಮ್ಮರು ಹೀಟ್ ಜಾಸ್ತಿ ಇರೋದ್ರಿಂದ ಭೂಮಿ ಬೇಗ ಒಣಗೋಗುತ್ತಲ್ಲ, ಆ ದೃಷ್ಟಿಯಿಂದ ಒಂದೊಂದು ಸಾರಿ ಉಪಯೋಗಿಸ್ತೀವಿ ಅಷ್ಟೆ. ಇಲ್ಲಿ ಜಾಗ ವೇಸ್ಟ್ ಮಾಡ್ದೇ ಇದು ಮುಚ್ಚಿಬಿಟ್ಟಿದ್ದೀವಿ, ಪೈಪ್ ಅಡಿಲ್ಲ ಇದು.
ಹ್ಞೂ ಹೌದು ಹೌದು ಹೌದು
ಹಾಂ, ಅವರೆಕಾಯಿನ ಗಿಡ ಇದೆ.
ಹೌದು ಸರ್, ಹೌದು. ಅಲ್ಲ, ಈ ಅರಳು ಬೀಜ ಎಲ್ಲೆಲ್ಲಿ ಚೆಲ್ಲಿದ್ದೀರಾ ಅಂತ ಎಲ್ಲ ಕಡೆ ಉಟ್ಕೊಂಡಿದೆ.
ಅದೇ ಬೀಜ ಪ್ರಸಾರ ಅಂತ, ಅದೇ ಸಿಡಿಯುತ್ತಲ್ಲ, ಸಿಡಿಯುತ್ತೆ, ಅಲ್ಲಿ ಹೋಗ್ತಾ ಇರ್ತದೆ.
ಅದೇ ಈ ಗಿಡದಿಂದ ಸಿಡಿದಿರೋದು ತಪ್ಪಿದ್ರೆ. ಹಾಂ ಸರ್, ಕೊನೆಯದಾಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಾವಯವ ರೀತಿಯಲ್ಲಿ ಮಿಶ್ರ ಬೇಸಾಯ ಮಾಡಿದರೆ ಮತ್ತು ತಾಳ್ಮೆ ಇದ್ದರೆ, 4-5 ವರ್ಷ ತಾಳ್ಮೆ ಇದ್ದರೆ ಸ್ಥಿರವಾದ ಆದಾಯ ಬರೋ ಹಾಗೆ ಮಾಡ್ಕೋಬೋದು ಪ್ರತಿಯೊಬ್ಬ ರೈತರು. ನಾವು ಕೆಮಿಕಲ್ಸು ಆದಷ್ಟು ಕಡಿಮೆ ಮಾಡಿ ಮನೆಗಳಲ್ಲಿ ದನ ಸಾಕಾಣಿಕೆ ಮಾಡಿಕೊಂಡು ಅಥವಾ ಗೊಬ್ಬರ, ಸಗಣಿ ಗೊಬ್ಬರ ಮಾಡ್ಕೋಬೋದು, ಅಥವಾ ಜೀವಾಮೃತ. ಒಂದೇ ನಾಟಿ ಹಸು ಇದ್ದರೆ, ಒಂದೇ ಒಂದು ನಾಟಿ ಹಸು ಇದ್ದರೆ 20 ಎಕರೆ ತೋಟ ಮೇಂಟೈನ್ ಮಾಡ್ಬೋದು. ನಾಟಿ ಹಸು ಜೀವಾಮೃತ ಭಾಳ ಉತ್ತಮವಾದ.
ಎಲ್ಲರೂ ಜೀವಾಮೃತ ಮಾಡಿ, ಆದಷ್ಟು ಕೆಮಿಕಲ್ಸನ್ನು ಕಡಿಮೆ ಮಾಡಿ, ಆ ಜಮೀನಲ್ಲಿ ಬರ್ತಕ್ಕಂಥ ತ್ಯಾಜ್ಯನ ಅಲ್ಲೇ ಬಿಡಿ, ಅದು ಗೊಬ್ಬರ ಆಗಿ ಪರಿವರ್ತನೆ ಆಗುತ್ತೆ. ಕಾಡಲ್ಲಿ ಹೇಗೆ ಕಾಡು ಮಣ್ಣು ಎಷ್ಟು ಫಲವತ್ತಾಗಿದೆಯೋ ಹಾಗೆ ತೋಟನೂ ಇದು, ಅದರಿಂದ ಮಣ್ಣಿನ ಆರೋಗ್ಯ ಕಾಪಾಡ್ಕೋಬೋದು.
Thank you sir, thank you.